Hi friends, welcome back to my channel. ಹೇಗಿದ್ರೆ ಎಲ್ಲರೂ ಕೂಡ ಚೆನ್ನಾಗಿದ್ರೆ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು 2 ಗ್ರಾಮ್ಗೂ ಕಡಿಮೆ ಕೂಡ ಚಿನ್ನದಲ್ಲಿ ನಾವು ಒಂದು ಚಿನ್ನದ ಒಡವೆಗಳನ್ನ ನಾವು ಯಾವ ರೀತಿಯಾಗಿ ಒಂದು ಕಡಿಮೆ ಚಿನ್ನದಲ್ಲಿ ಲೈಟ್ ವೆಯ್ಟ್ ಡಿಸೈನ್ಸ್ಗಳಲ್ಲಿ ನಾವು ಹಾಗೆ ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಜ್ಯುವೆಲರಿಗಳನ್ನ ನಾವು ಯಾವ ರೀತಿಯಾಗಿ ಮಾಡಿಸ್ಕೋಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. 2 ಗ್ರಾಂ ಚಿನ್ನದಿಂದ ನಾನು ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಚಿನ್ನದ ಪೆಂಡೆಂಟ್ಗಳಾಗಿರ್ಬೋದು, ಕಿವಿ ಓಲೆಗಳಾಗಿರ್ಬೋದು, ಹಾಗೆ ಹಾರಗಳು, ನೆಕ್ಲೆಸ್ಗಳು, ಬ್ರೇಸ್ಲೆಟು, ಬಳೆಗಳು ಎಲ್ಲವೂ ಕೂಡ ನೀವು ಈ ಒಂದು ವಿಡಿಯೋದಲ್ಲಿ ನೋಡ್ಬೋದು. ಹಾಗೆ ಎಲ್ಲವೂ ಕೂಡ new design ಆಗಿರುತ್ತೆ. ನೋಡ್ತಾ ಹೋಗೋಣ. 2 ಗ್ರಾಮಿಂದನೂ ಕೂಡ ಸ್ಟಾರ್ಟ್ ಆಗುತ್ತೆ. ಹಾಗೆ ಇಲ್ಲಿ ಕಾಣ್ತಿರುವಂತಹ ಪೆಂಡೆಂಟ್ಗಳನ್ನ ನೀವು ನೋಡ್ತಾ ಇರ್ಬೋದು. ಇದು ನಾವು ಒಂದು ಹಾರದಲ್ಲಿ ನಮಗೆ ಸೈಡ್ ಪೆಂಡೆಂಟ್ ಆಗಿ ಯೂಸ್ ಮಾಡುವಂತಹ ಪೆಂಡೆಂಟ್ ಇದು ನೋಡ್ಬೋದು. ಒಂದು ಹಾರದಲ್ಲಿ ನಾವು 2 ಪೆಂಡೆಂಟ್ಗಳನ್ನ ಹಾಕೋಬೋದು, 4 ಪೆಂಡೆಂಟ್ನ ಹಾಕೋಬೋದು, ಇಲ್ಲ ಒಂದು ಹಾರಕ್ಕೆ ಒಂದೇ ಪೆಂಡೆಂಟ್ನ ಒಂದು ಸೈಡಲ್ಲಿ ಕೂಡ ಹಾಕೊಂಡು ಕೂಡ ಮಾಡಿಸ್ಕೋಬೋದು. ಅಂದರೆ ನಾವು 2 ಗ್ರಾಮಿಂದನೂ ನಾವು ಒಂದು ಹಾರಗಳನ್ನ ಯಾವ ರೀತಿಯಾಗಿ ಮಾಡಿಸ್ಕೋಬೋದು ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಇರುವಂಥದ್ದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರತನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ನಿಮಗೆ ಈ ಒಂದು ಡಿಸೈನ್ಸ್ಗಳು ಇಷ್ಟ ಆಗಿದ್ದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ನಿಮಗೆ ಇದೇ ರೀತಿಯಲ್ಲಿ ಒಂದು ಚಿನ್ನದ ರೀತಿಯಲ್ಲೇ ಕಾಣುವಂಥ ಆರ್ಟಿಫಿಷಿಯಲ್ನ ಜ್ಯುವೆಲರಿಗಳು ನಿಮಗೆ ಬೇಕು ಅಂತಂದರೆ ನಿಮಗೆ ಫ್ಲಿಪ್ಕಾರ್ಟಲ್ಲಿ ಹಾಗೂ ಮಿಂತ್ರದಲ್ಲಿ ನಿಮಗೆ ಆಫರ್ ನಡೀತಾ ಇದೆ. ಡಿಸ್ಕ್ರಿಪ್ಷನ್ ನಾನು ಲಿಂಕನ್ನು ಕೊಟ್ಟಿರ್ತೀನಿ. 10% ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ ಆ ಒಂದು ಲಿಂಕ್ ಮೂಲಕ ತೊಗೊಂಡ್ರೆ. ಬೇಕು ಅಂತ ಹೇಳಿದರೆ ಇವಾಗಲೇ ಹೋಗಿಬಿಟ್ಟು ಚೆಕ್ ಮಾಡಿ ತೊಗೊಳ್ಳಿ, ಯಾವ್ದು ಬೇಕೋ ನೋಡಿಬಿಟ್ಟು ವಿಡಿಯೋ ನಿಮಗೆ ಪೂರ್ತಿಯಾಗಿ ನೋಡಿ ಆದಮೇಲೆ ಹೋಗಿ ಚೆಕ್ ಮಾಡಿ. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ಬೋದು. ಇದು ನಮಗೆ ಹುಕ್ಕಿರುವಂಥ ಇಯರಿಂಗ್ಸ್ ಆಗಿರುತ್ತೆ. ಹಾಗೆ ಎಕ್ಸ್ಟ್ರಾ ನೀವೇನಾದರೂ ಒಂದು ಎಕ್ಸ್ಟ್ರಾ ಹುಕ್ಕನ್ನು ಮಾಡಿಸಿ ಇಟ್ಕೊಂಡಿದ್ದೀರಾ ಅಂತಂದರೆ ನೀವು ಇನ್ನೂ ಕಡಿಮೆಲಿ ಅಂದರೆ ಒಂದು 2.5 ಗ್ರಾಮಲ್ಲಿ ಎಲ್ಲ ನಾವು ಈ ರೀತಿಯಾದ ಒಂದು ಜುಮ್ಕಿನ ನಾವು ಮಾಡಿಸ್ಕೋಬೋದು. ಒಂದು ಹುಕ್ಕಿಗೆ ನಾವು ಎಲ್ಲ ರೀತಿಯ ಒಂದು ಜುಮ್ಕಿಗಳನ್ನಾಗಿರ್ಬೋದು ಅಥವಾ ಬೇರೆ ಬೇರೆ ಒಂದು ಚಿನ್ನದ ಗುಂಡುಗಳನ್ನಾಗಿರ್ಬೋದು, ಬೇರೆ ಬೇರೆ ಹ್ಯಾಂಗಿಂಗ್ಗಳನ್ನ ಕೂಡ ಹಾಕೋಬೋದು. ಇದು ನಮಗೆ ಈಗ ಹುಕ್ಕು ಕೂಡ ಬೇಕು ಅನ್ನುವಂಥದ್ದಾದರೆ ಒಂದು 3 ಗ್ರಾಮಲ್ಲಿ ಆಗುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರತನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಸಿಂಪಲ್ ಆಗಿರುವಂಥ ಒಂದೆಳೆ ಚೈನ್ ಬಂದಿರುವಂಥದ್ದು. ಅದಕ್ಕೆ ನಮಗೆ ಎರಡೆರಡು ಒಂದು ಮುತ್ತಿನ ಮಣಿಯನ್ನು ಒಟ್ಟಿಗೆ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ಬೋದು. ಡೈಲಿ ಯೂಸ್ಗೆ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ಹಾಗೆ ಇದರಲ್ಲಿ ಇರುವಂತಹ gold ನಮಗೆ 4 ಗ್ರಾಮು 180 ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ನಂದಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಹಾಗೆ ಇದಕ್ಕೆ ಒಂದು ಸಿಂಪಲ್ ಆಗಿರುವಂಥ ಒಂದು ಮುತ್ತಿರುವಂಥ ಒಂದು ಪೆಂಡೆಂಟ್ನ ಹಾಕೊಂಡ್ರು ಕೂಡ ಹಾಗೂ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಬೇಡ ನಮಗೆ ಪೆಂಡೆಂಟ್ ಎಲ್ಲ ಬೇಡ, ಹೀಗೇ ವೇರ್ ಮಾಡ್ತೀವಿ ಅಂದರೂ ಕೂಡ ಹಾಗೂ ವೇರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥ ಒಂದು ಮುತ್ತಿನ ಹಾರ ಹಾಗೂ ಪೆಂಡೆಂಟು ಎಲ್ಲವೂ ಕೂಡ ಸೇರಿ ನಮಗೆ 16 ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು. ಇದೇ ರೀತಿಯಾಗಿ ನಮಗೆ ಒಂದು 20-23 ಗ್ರಾಮಲ್ಲೆಲ್ಲ ಪೆಂಡೆಂಟ್ಗಳನ್ನ ನಾನು ನಿಮಗೆ ತೋರಿಸಿದ್ದೆ. ಅವಾಗ ನಾನು ನಿಮಗೆ ಹೇಳಿದ್ದೆ ಅಲ್ವಾ, ಒಂದು 5-6 ಗ್ರಾಮಲ್ಲಿ 7 ಗ್ರಾಮಲ್ಲಿ ಎಲ್ಲ ನಾವು ಈ ರೀತಿಯಾದ ಪೆಂಡೆಂಟ್ನ ಮಾಡಿಸ್ಕೋಬೋದು ಅಂತೇಳಿ. ನೋಡಿ, ಈ ಒಂದು ಪೆಂಡೆಂಟ್ನ ನಾವು ಒಂದು 16 ಗ್ರಾಮಲ್ಲಿ ನಾವು ಹಾರ ಹಾಗೂ ಪೆಂಡೆಂಟ್ ಎಲ್ಲವೂ ಕೂಡ ಸೇರಿ ಮಾಡಿಸ್ಕೋಬೋದು. ಅಂದರೆ ನಾವು ಒಂದು ಪೆಂಡೆಂಟ್ನ ಮಾತ್ರ ಮಾಡಿಸ್ಕೋತೀವಿ ಅಂತಂದರೆ ಒಂದು 7 ಗ್ರಾಮಲ್ಲೆಲ್ಲ ಮಾಡಿಸ್ಕೋಬೋದು, ಚೆನ್ನಾಗೇ ಮಾಡಿಸ್ಕೋಬೋದು. ಹಾಗೆ ಮೆರೂನ್ ಸ್ಟೋನ್ ಇರುವಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಒಂದೆಳೆ ಇರುವಂಥ ಈ ಒಂದು ಮುತ್ತಿನ ಹಾರದಲ್ಲಿ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ಇರುವಂಥದ್ದು. ಹಾಗೆ ಅದೇ ಒಂದು ಸೈಜಲ್ಲಿ ಒಂದು ಚಿನ್ನದ ಗುಂಡನ್ನು ಕೊಟ್ಟಿದ್ದಾರೆ, ನೋಡ್ಬೋದು. ಆದರೆ ಡಿಸೈನ್ಸ್ ಕೂಡ ತುಂಬ ಚೆನ್ನಾಗಿರುವಂಥದ್ದು. ಇದರಲ್ಲಿ ಮೂರು ಮೂರು ಚಿನ್ನದ ಗುಂಡನ್ನು ಒಟ್ಟಿಗೆ ಕೊಟ್ಟಿರುವಂಥದ್ದು. ಹಾಗೆ ಇದು ನಮಗೆ 16 ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು. ಇದು ನಮಗೆ ಮಳವಳ್ಳಿಯಲ್ಲಿ ಇರುವಂಥ ಧನಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇದೆ. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ನ ನೀವು ನೋಡ್ಬೋದು. ಇದರಲ್ಲಿ ನಮಗೆ 8 ಗ್ರಾಮು 320 ಮಿಲಿ ಅಷ್ಟೇ ಇರುವಂಥದ್ದು. ಸಿಂಪಲ್ ಆಗಿರುವಂಥ ಒಂದು ಬ್ಯಾಂಗಲ್ಗೆ ನಮಗೆ ಒಂದು ವೈಟ್ ಸ್ಟೋನನ್ನು ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ಇಲ್ಲಿ ನೀವು. ಹಾಗೆ ಇದು ನಮಗೆ ಡ್ರೆಸ್ಸಿಗೆ, ಸ್ಯಾರಿಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ವೇರ್ ಮಾಡಿದಾಗ. ಹಾಗೆ ನಮಗೆ ಇದು ನೋಡಲಿಕ್ಕೆ ಸಿಂಪಲ್ ಆಗಿ ಕಂಡ್ರೂ ಕೂಡ ಡೈಲಿ ಯೂಸ್ಗೆ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಗಟ್ಟಿನೇ ಬರುತ್ತೆ. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ PSG gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆ ಇದೇ ರೀತಿಯಾದ ಒಂದು ಜ್ಯುವೆಲರಿಗಳು ನಿಮಗೆ ಆರ್ಟಿಫಿಷಿಯಲ್ನಲ್ಲಿ ಬೇಕು ಅನ್ನುವಂಥದ್ದಾದರೆ ನಿಮಗೆ ಫ್ಲಿಪ್ಕಾರ್ಟಲ್ಲಿ ಹಾಗೂ ಮಿಂತ್ರದಲ್ಲಿ ಆಫರ್ ನಡೀತಾ ಇದೆ. ನಾನು ಅದರ ಒಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ಆ ಒಂದು ಜ್ಯುವೆಲರಿಗಳದ್ದು. ನಿಮಗೆ ಬೇಕು ಅಂತ ಅನಿಸಿದ್ರೆ ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ನೋಡಿ. ಆ ಒಂದು ಲಿಂಕ್ ಮೂಲಕ ನೀವು ತೊಗೊಂಡ್ರಿ ಅಂತಂದರೆ ನಿಮಗೆ 10% ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ಸನ್ನು ನೀವು ನೋಡ್ಬೋದು. ಈ ಒಂದು ಇಯರಿಂಗ್ಸ್ ಹಾಗೂ ನಮಗೆ ಈ ಒಂದು ಹಾರದಲ್ಲಿ ಬಂದಿರುವಂಥ ಒಂದು ಪೆಂಡೆಂಟ್ನ ಡಿಸೈನ್ ಸೇಮ್ ಬಂದಿದೆ, ನೋಡ್ತಾ ಇರ್ಬೋದು. ನಮಗೆ ಈ ಒಂದು ಪೆಂಡೆಂಟ್ಗೆ ಮ್ಯಾಚ್ ಆಗುವ ಹಾಗೆ ಇಯರಿಂಗ್ಸ್ ಕೂಡ ಇರುವಂಥದ್ದು. ವೈಟ್ ಸ್ಟೋನ್ ಹಾಗೂ ಮೆರೂನ್ ಸ್ಟೋನ್ ಕೂಡ ಬಂದಿರುವಂಥದ್ದು. ಹಾಗೆ ನಮಗೆ ಗ್ರೀನ್ ಸ್ಟೋನಲ್ಲಿ ಈ ಒಂದು ನೆಕ್ಲೆಸ್ ಬಂದಿದೆ. ಹಾಗೆ ಇದರಲ್ಲಿ ಇರುವಂತಹ gold ನಮಗೆ 11 ಗ್ರಾಮು 980 ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ PSG gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ನಮಗೆ 3 ಎಳೆ ಬಂದಿರುವಂಥದ್ದು. ಹಾಗೆ ಇದರಲ್ಲಿ ಇರುವಂಥ ಒಂದು ಪೆಂಡೆಂಟ್ ಅಂತೂ ತುಂಬ ಗ್ರ್ಯಾಂಡಾಗಿ ಬಂದಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇಲ್ಲಿ ಈ ಒಂದು ಪೆಂಡೆಂಟ್ಗೆ ನಮಗೆ ಒಂದು ಎಳೆಯಲ್ಲಿ ನಾವು ಒಂದು ಚಿನ್ನದ ಗುಂಡನ ಒಂದು ಇಲ್ಲಿ ನಮಗೆ ಏನು ಮುತ್ತಿನ ಮಣಿಯನ್ನು ಕೊಟ್ಟಿದ್ದಾರೆ ಅದೇ ಒಂದು ಸೈಜಲ್ಲಿ ಒಂದೆಳೆಯಲ್ಲಿ ನಾವು ಮುತ್ತಿನ ಮಣಿಯನ್ನು ನಾವು ಹಾಕ್ಕೊಂಡು ಹಾಗೂ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಅದು ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ಇದು ನಮಗೆ ಒಂದು 17 ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಶ್ರೀಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಈ ಒಂದು ಮುತ್ತಿನ ಹಾರ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆ ನಿಮಗೆ ನೋಡ್ತಾ ಇದ್ದರೆ ನಿಮಗೂ ಕೂಡ ಇನ್ನೂ ಯಾವ್ಯಾವ ಡಿಸೈನ್ಸಲ್ಲಿ ನಾವು ಹೆಚ್ಚಿಗೆ ಒಂದು ನಮಗೆ ಚಿನ್ನ ಇಲ್ಲದೆ ನಮ್ಗೆ ಕಡಿಮೆ ಚಿನ್ನದಿಂದ ನಾವು ಯಾವ ರೀತಿಯಾಗಿ ಮಾಡಿಸ್ಕೋಬೋದು, ನಮ್ಮ ಬಜೆಟ್ಗೆ ತಕ್ಕಂಗೆ ಯಾವ ರೀತಿಯಾಗಿ ಮಾಡಿಸ್ಕೋಬೋದು ಅನ್ನೋ ಐಡಿಯಾ ಕೂಡ ನಿಮಗೂ ಬರುತ್ತೆ. ನೋಡಿದ ತಕ್ಷಣ ಎಲ್ಲ ಜ್ಯುವೆಲರಿಗಳನ್ನ ತಗೋಬೇಕು ಅನ್ನುವಂಥದ್ದೇ ಏನೂ ಇರಲ್ಲ. ನೋಡಿ ನಿಮಗೆ ನೋಡ್ತಾನೆ ಇದ್ದರೆ ನಿಮಗೆ ಐಡಿಯಾ ಬರುತ್ತೆ, ಬೇರೆ ಕಡೆ ಕೂಡ ನೀವು ಮಾಡಿಸ್ಕೊಳ್ಲಿಕ್ಕೂ ಐಡಿಯಾ ಬರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಇದರಲ್ಲಿ ಕೂಡ ನಮಗೆ ಪೆಂಡೆಂಟ್ನ ತುಂಬ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಒಂದು ಲಕ್ಷ್ಮಿಯ ಡಿಸೈನು ನಮಗೆ ನೋಡ್ತಾ ಇರ್ಬೋದು ಈ ಒಂದು ಪೆಂಡೆಂಟಲ್ಲಿ. ಹಾಗೆ ನಮಗೆ ರೂಬಿ ಹಾಗೂ ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಫ್ರಂಟಲ್ಲಿ ನಮಗೆ ಒಂದು ಮುತ್ತಿನ ಮಣಿ ಹಾಗೂ ಮೆರೂನ್ ಸ್ಟೋನಲ್ಲಿ ನಮಗೆ ಈ ಒಂದು ಪೆಂಡೆಂಟ್ ಬಂದಿರುವಂಥದ್ದನ್ನು ನಾವು ನೋಡ್ಬೋದು. ಹಾಗೆ ಇದರಲ್ಲಿ ಕೂಡ ನಮಗೆ 3 ಎಳೆಯಲ್ಲಿ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಹಾರದಲ್ಲಿ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂಥ gold ನಮಗೆ 13 ಗ್ರಾಮು 5 ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಶ್ರೀಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಹೈದರಾಬಾದ್ ಮುತ್ತಿನ ಒಂದು ಹಾರನ ನೀವು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಹಾಗೆ ಮೂರೆಳೆ ಇರುವಂಥ ಈ ಒಂದು ಮುತ್ತಿನ ಹಾರದ ನಿಮಗೆ ಒಂದು ನೋಡ್ಬೋದು. ಎರಡೂ ಸೈಡಲ್ಲಿ ಕೂಡ ಒಂದು ಲಕ್ಷ್ಮಿ ಡಿಸೈನ್ ಇರುವಂಥ ಪೆಂಡೆಂಟನ್ನು ಕೊಟ್ಟಿದ್ದಾರೆ. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ PSG gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದರಲ್ಲಿ ಇರುವಂತಹ gold ನಮಗೆ 4 ಗ್ರಾಮು 500 ಮಿಲಿ ಅಷ್ಟೇ ಇರುವಂಥದ್ದು ನೋಡ್ಬೋದು. ಎರಡೆಳೆ ಇರುವಂಥ ಒಂದು ತುಂಬ ಚೆನ್ನಾಗಿ ನಮಗೆ ಒಂದು ಎರಡೂ ಸೈಡಲ್ಲಿ ಇರುವಂಥ ಒಂದು ಪೆಂಡೆಂಟ್ನ ಕೊಟ್ಬಿಟ್ಟು ಮೂರು ಎಳೆಯಲ್ಲಿ ನಮಗೆ ಈ ಒಂದು ಹಾರ ಬಂದಿರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ನಾನು ನಿಮಗೆ ಮೊದಲೇ ತೋರಿಸಿದ್ದೆ ಅಲ್ವಾ, ಒಂದು ಮುತ್ತಿನ ಹಾರದಲ್ಲಿ ನಾನು ನಿಮಗೆ ಒಂದು gold ಪೆಂಡೆಂಟು ಇದೇ ಒಂದು ಡಿಸೈನಲ್ಲಿ ತೋರಿಸಿದ್ದೆ. ಅದು 7 ಗ್ರಾಮಲ್ಲಿ ಬರುವಂಥದ್ದು. ಇದು ನಮಗೆ 24 ಗ್ರಾಮಲ್ಲಿ ಇರುವಂಥದ್ದು. ತುಂಬ ಗ್ರ್ಯಾಂಡಾಗಿರುವಂಥ ಪೆಂಡೆಂಟು. ಈ ರೀತಿಯಾದ ಒಂದು ತುಂಬ ಗ್ರ್ಯಾಂಡಾಗಿರುವಂಥ ಪೆಂಡೆಂಟ್ನ ನೀವು ಇಟ್ಕೊಂಡ್ರು ಎಲ್ಲ ರೀತಿಯ ಹಾರಗಳಿಗೂ ನೀವು ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ಪೆಂಡೆಂಟಿಂದನೇ ಸಾಕು ನಿಮಗೆ. ಸಿಂಪಲ್ ಚೈನ್ಗೂ ಕೂಡ ವೇರ್ ಮಾಡಿದಾಗ ಅದು ತುಂಬ ಚೆನ್ನಾಗಿರುವಂಥ ಒಂದು ನೆಕ್ಲೆಸ್ ರೀತಿಯಾಗಿ ನಮಗೆ ಕಾಣುತ್ತೆ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ಇದು ನಮಗೆ ಸೋಮವಾರಪೇಟೆನಲ್ಲಿ ಇರುವಂಥ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ನಿಮಗೆ ಈ ಒಂದು ಪೆಂಡೆಂಟ್ ಏನಾದರೂ ಇಷ್ಟ ಆಗಿದ್ದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕಾರ್ ನೆಕ್ಲೆಸ್ಗಳನ್ನ ನೀವು ನೋಡ್ಬೋದು. ಇದರಲ್ಲಿ ನಮಗೆ ಒಂದು ಗ್ರೀನ್ ಬೀಡ್ಸು ಹಾಗೂ ನಮಗೆ ಪಿಂಕ್ ಬೀಡ್ಸ್ ಕೂಡ ಬಂದಿರುವಂಥದ್ದು. ಹಾಗೆ ಪೆಂಡೆಂಟ್ ಅಂತೂ ತುಂಬ ಗ್ರ್ಯಾಂಡಾಗಿ ಬಂದಿದೆ. ಪೆಂಡೆಂಟಲ್ಲಿ ನಮಗೆ ಮೆರೂನ್ ಸ್ಟೋನ್, ವೈಟ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆಯೇ ಈ ಒಂದು ಬೀಡ್ಸ್ನ ಮಧ್ಯೆ ಮಧ್ಯದಲ್ಲಿ ಕೂಡ ನಮಗೆ ನೋಡ್ಬೋದು ಒಂದು ಚಿನ್ನದ ಚಿಕ್ಕ ಚಿಕ್ಕ ಮಣಿಗಳನ್ನ ನಮಗೆ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ನಮಗೆ ಒಂದು 4ರಿಂದ 5 ಗ್ರಾಮಲ್ಲಿ ಸಿಗ್ತಾ ಇರುವಂತಹ ಈ ಒಂದು ನೆಕ್ಲೆಸ್ ನೋಡ್ಬೋದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಚಾಮುಂಡೇಶ್ವರಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ನಿಮಗೆ ಈ ಒಂದು ಡಿಸೈನ್ಸ್ಗಳಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ನಿಮಗೆ ಇಷ್ಟ ಆದರೂ ಅಲ್ಲೇ ಸ್ಕ್ರೀನ್ ಮೇಲೆ ನಾನು ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ಆ ಒಂದು ಡಿಸೈನನ್ನು ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ನಿಮಗೆ ಇನ್ನೂ ಹೆಚ್ಚಿನ ಒಂದು ಡೀಟೇಲ್ಸ್ ಏನಾದರೂ ಬೇಕು, ಶಾಪ್ ಬಗ್ಗೆ ಡೀಟೇಲ್ಸ್ ಬೇಕು, ಅಥವಾ ನಿಮಗೆ ಇನ್ನೂ ಏನಾದರೂ gold ಬಗ್ಗೆ ನಿಮಗೆ ಡೀಟೇಲ್ಸ್ ಬೇಕು ಅನ್ನುವಂತಾದರೆ ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತೊಗೋಬೋದು. ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಇನ್ನೂ ಏನಾದರೂ ನಿಮಗೆ ಡೌಟ್ ಇತ್ತು ಅಂದರೆ ನೀವು ನನಗೆ ಕಮೆಂಟಲ್ಲಿ ಕೂಡ ಕೇಳ್ಬೋದು, ರಿಪ್ಲೈ ಮಾಡ್ತೀನಿ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ರೇಸ್ಲೆಟ್ನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಜೆಂಟ್ಸ್ಗೆ ಬೇಕಾಗುವಂಥ ಬ್ರೇಸ್ಲೆಟ್ ಅಂತಂದರೆ ನಮಗೆ ತುಂಬ gold ಬೇಕಪ್ಪ, ಇವಾಗಿನ gold ರೇಟಲ್ಲಂತೂ ಜೆಂಟ್ಸ್ಗೆ ಆಗುವಂಥ ಬ್ರೇಸ್ಲೆಟ್ ತೊಗೊಳ್ಳೋದು ತುಂಬಾ ಕಷ್ಟ, ಲೇಡೀಸ್ಗಾದರೂ ತೊಗೊಬಿಡ್ಬೋದು ಅಂತ ಅಂದ್ಕೊಳ್ತೀವಿ ಅಲ್ವಾ. ಆದರೆ ಈ ರೀತಿಯಾದ ಒಂದು ಬ್ರೇಸ್ಲೆಟ್ನ ತಗೊಳ್ಳೋದ್ರಿಂದ ನೋಡ್ಬೋದು ತುಂಬ ಒಂಥರ ಆಧ್ಯಾತ್ಮಿಕವಾಗಿಯೂ ಕೂಡ ಇರುತ್ತೆ. ಹಾಗೆ ತುಂಬ ನಮಗೆ ಒಂದು ಕಡಿಮೆ ಗೋಲ್ಡಲ್ಲಿ ಕೂಡ ನಮಗೆ ಒಂದು ಚಿನ್ನದ ಬ್ರೇಸ್ಲೆಟ್ನ ಕೂಡ ಮಾಡಿಸ್ಕೋಬೋದು. ನೋಡ್ತಾ ಇರ್ಬೋದು ನೀವಿಲ್ಲಿ. ಇದಕ್ಕೆ ನಮಗೆ ಒಂದು ಗೋಲ್ಡಿಂದ ಕ್ಯಾಪನ್ನು ಕೂಡ ಕೊಟ್ಟಿದ್ದಾರೆ. ಮೀಡಿಯಮ್ ಸೈಜಿನ ಒಂದು ರುದ್ರಾಕ್ಷಿ ಇರುವಂಥದ್ದು, ಅದಕ್ಕೆ gold ಕ್ಯಾಪ್ ಕೂಡ ಇರುವಂಥದ್ದು ನೋಡ್ಬೋದು. ಇದು ನಮಗೆ 6 ಗ್ರಾಮು 24 ಮಿಲಿಯಷ್ಟು ಇರುವಂಥದ್ದು. ಹಾಗೆ ಮಧ್ಯದಲ್ಲಿ ನಮಗೆ ಒಂದು ವೈಟ್ ಸ್ಟೋನಲ್ಲಿ ನಮಗೆ ಒಂದು ಪೆಂಡೆಂಟನ್ನು ಕೂಡ ಕೊಟ್ಟಿದ್ದಾರೆ ಇದರಲ್ಲಿ. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಶ್ರೀಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ನ ನೀವು ನೋಡ್ಬೋದು. ಇದು ಕೂಡ ನಮಗೆ ಒಂದು ಗ್ರೀನ್ ಕಲರ್ ಬೀಡ್ಸ್ ಇರುವಂಥದ್ದು. ಹಾಗೆ ಒಂದು 5-5 ಗ್ರೀನ್ ಬೀಡ್ಸ್ಗೆ ನಮಗೆ ಒಂದರಂತೆ ಚಿನ್ನದ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ತುಂಬ ಚೆನ್ನಾಗಿ ಬಂದಿದೆ. ಇದು ಕೂಡ ನಮಗೆ ಸೋಮವಾರಪೇಟೆನಲ್ಲಿ ಇರುವಂಥ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು.
ಇದರಲ್ಲಿ ಇರುವಂತಹ gold ನಮಗೆ 6ರಿಂದ 7 ಗ್ರಾಮಷ್ಟು ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಕರಿಮಣಿ ಚೈನನ್ನು ನೀವು ನೋಡ್ತಾ ಇರ್ಬೋದು. ನಮಗೆ ಒಂದು ಸಿಂಪಲ್ ಆಗಿರುವಂಥ ಒಂದೆಳೆ ಇರುವ ಕರಿಮಣಿ ಚೈನ್ಗೆ ನಮಗೆ ಮಧ್ಯದಲ್ಲಿ ನೋಡ್ತಾ ಇರ್ಬೋದು ನೀವು ಇಲ್ಲಿ ಒಂದು ಚಿಕ್ಕ ಪಾಪುವಿನ ಒಂದು ಕಾಲ ಒಂದು ಪಾದದ ಒಂದು ಗುರುತಲ್ಲಿ ನಮಗೆ ಪೆಂಡೆಂಟ್ ಬಂದಿರುವಂಥದ್ದು ತುಂಬ ಚೆನ್ನಾಗಿದೆ. ಒಂದು ಚಿಕ್ಕ ಮಕ್ಕಳಿಗೂ ಕೂಡ ಚೆನ್ನಾಗಿರುತ್ತೆ, ಹಾಗೆ ದೊಡ್ಡವ್ರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಒಂದು ಕರಿಮಣಿ ಬಂದಿರುವಂಥದ್ದು, ಮಧ್ಯದಲ್ಲಿ ಚಿನ್ನದ ಗುಂಡು ಕೂಡ ಇದೆ ನಮಗೆ. ಇದರಲ್ಲಿ ಇರುವಂತಹ gold ನಮಗೆ 2 ಗ್ರಾಮು 500 ಮಿಲಿಯಲ್ಲಿ ನಮಗೆ ಈ ರೀತಿಯಾದ ಒಂದು ಬ್ರೇಸ್ಲೆಟ್ನ ಮಾಡಿಸ್ಕೋಬೋದು. ನಿಮಗೂ ಕೂಡ ತುಂಬ ಕಡಿಮೆ ಗೋಲ್ಡಲ್ಲಿ ನಮಗೆ ತುಂಬ ಫ್ಯಾನ್ಸಿಯಾಗಿ ಅಥವಾ ಇನ್ನೇನೋ ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ಪೆಂಡೆಂಟ್ ಬೇಕು ನಮಗೆ, ಅಥವಾ ನೋಡಿ ಪೆಂಡೆಂಟ್ಗೂ ಕೂಡ ಇದು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾದ ಒಂದು ಮಧ್ಯದಲ್ಲಿ ನಮಗೆ ಏನು ಕೊಟ್ಟಿದ್ದಾರೆ, ಚೈನ್ಗೆ ನಮಗೆ ಪೆಂಡೆಂಟ್ ಕೂಡ ಅದನ್ನ ಮಾಡಿಸ್ಕೋಬೋದು. ಹಾಗೆ ಬ್ರೇಸ್ಲೆಟ್ಗೆ ಕೂಡ ಬ್ರೇಸ್ಲೆಟ್ ನೋಡ್ಬೋದು ನೀವು ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣ್ತಿದೆ ಅಂತ, ಒಂದು ಡಿಫ್ರೆಂಟಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ನೋಡಲಿಕ್ಕೂ ಕೂಡ. ಹಾಗೆ ತುಂಬ ಕಡಿಮೆ ಗ್ರಾಮಲ್ಲಿ ಕೂಡ ನಾವು ಇದನ್ನ ಮಾಡಿಸ್ಕೋಬೋದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಪೆಂಡೆಂಟ್ಗಳನ್ನ ನೀವು ನೋಡ್ಬೋದು. ಇವೆಲ್ಲವೂ ಕೂಡ ನಮಗೆ ಒಂದು 5ರಿಂದ 6 ಗ್ರಾಮಲ್ಲಿ ಸಿಗ್ತಾ ಇರುವಂಥ ಪೆಂಡೆಂಟು. ಹಾಗೆ ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ gold ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆ ಇದು ನನಗೇನು ಮೊದಲು ತೋರಿಸ್ತಾ ಇದ್ದೀನಿ, ಈ ಒಂದು ಪೆಂಡೆಂಟಲ್ಲಿ ನಮಗೆ ಒಂದು ತಾವರೆ ಹೂವಿನ ಮೇಲೆ ಕುಳಿತಿರುವಂಥ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು, ಎಲಿಫೆಂಟ್ ಡಿಸೈನ್ ಇರುವಂಥದ್ದು, ಹಾಗೆ ಪಿಕಾಕ್ ಡಿಸೈನ್ ಇರುವಂಥದ್ದು ನಾವಿಲ್ಲಿ ನೋಡ್ಬೋದು. ಹಾಗೆ ಎಷ್ಟೋ ಜನಕ್ಕೆ ಒಂದು ಬೀಡ್ಸ್ ಆಗಲಿ ಸ್ಟೋನ್ ಆಗಲಿ ಎಲ್ಲ ಬೇಡ, ನಮಗೆ ಪೂರ್ತಿಯಾಗಿ ಕೂಡ ಗೋಲ್ಡಲ್ಲೇ ಇರಬೇಕು, ಒಂದು ಅದರಲ್ಲಿ ಏನಾದರೂ ಒಂದು ಚಿನ್ನದ ಗುಂಡುಗಳು ಇದ್ದರೂ ತೊಂದರೆ ಇಲ್ಲ, ಒಂದು ಬೀಡ್ಸ್ ಬೇಕು ಅನ್ನುವಂಥದ್ದಲ್ಲಿ ನಮಗೆ ಒಂದು ಚಿನ್ನದ ಗುಂಡುಗಳನ್ನೇ ಹಾಕ್ಕೊಳ್ತೀವಿ ಹೊರತು ನಮಗೆ ಬೇರೆ ಯಾವುದೇ ಬೀಡ್ಸ್ ಬೇಡ ಅನ್ನುವಂಥವ್ರು ಇರ್ತಾರೆ. ಅಂಥವರಿಗೆಲ್ಲ ಇದರಲ್ಲಿ ನೋಡ್ಬೋದು, ಯಾವುದೇ ಥರದ ಒಂದು ಬೀಡ್ಸ್ ಆಗಲಿ ಒಂದು ಸ್ಟೋನ್ ಆಗಲಿ ಏನೂ ಇಲ್ಲ, ಪೂರ್ತಿಯಾಗಿ ಕೂಡ ಗೋಲ್ಡಲ್ಲಿ ಬಂದಿದೆ. ಬೇಕು ಅನ್ನುವಂಥದ್ರೆ ನಿಮಗೆ ಈ ಒಂದು ಡಿಸೈನ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಹಾಗೆಯೇ ಇದೇ ರೀತಿಯಾದ ಒಂದು ಜ್ಯುವೆಲರಿಗಳು ನಿಮಗೆ ಆರ್ಟಿಫಿಷಿಯಲಲ್ಲಿ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಒಂದು ಫ್ಲಿಪ್ಕಾರ್ಟ್ ಹಾಗೂ ಮಿಂತ್ರದಲ್ಲಿ ಇರುವಂತಹ ಒಂದು ಆರ್ಟಿಫಿಷಿಯಲ್ ಜ್ಯುವೆಲರಿಗಳ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಆ ಒಂದು ಲಿಂಕ್ ಮೂಲಕ ನೀವು ತೊಗೊಂಡ್ರೆ 10% ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. ಓಕೆ ಫ್ರೆಂಡ್ಸ್, ನಾಳೆಯ ಒಂದು ವಿಡಿಯೋದಲ್ಲಿ ಇನ್ನಷ್ಟು ಹೆಚ್ಚಿನ ಒಂದು ಹೊಸ ಹೊಸ ಕಲೆಕ್ಷನ್ಗಳೊಂದಿಗೆ ಮತ್ತೆ ಬರ್ತೀನಿ. ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳ ವಿಡಿಯೋಗಳನ್ನ ಪ್ರತಿನಿತ್ಯ ನಿಮಗೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳಿ.